ಚುನಾವಣೆ ಘೋಷಣೆ ಆಗೋಕ್ಕಿಂತ ಮುಂಚೆ ಮೋದಿ ಗೆಲ್ಲಿಸಿ ಭಾರತ ಉಳಿಸಿ ಅನ್ನುವಂಥದ್ದು ಇಡೀ ರಾಜ್ಯದಲ್ಲಿ 18 ಕಡೆ ಕಾರ್ಯಕ್ರಮವನ್ನು ಮಾಡಿದೆವು. ಮೋದಿ ನೇತೃತ್ವ, ಮೋದಿಯ ನಮ್ಮ ಈ ದೇಶಕ್ಕೆ ಬೇಕಾದಂಥ ಅವಶ್ಯಕತೆ ಹಿನ್ನೆಲೆಯಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ನಾವು ಜಾಗೃತಿ ಮಾಡಿ ಕಾರ್ಯಕ್ರಮವನ್ನು ಮಾಡಿದ್ವಿ. ಇವತ್ತಿನ ಕರ್ನಾಟಕದಲ್ಲಿ ಬಿಜೆಪಿಯವರು ಆರಾಮಾಗಿ ಏನು ತಮ್ಮ ಪರಿಶ್ರಮ ಇಲ್ಲದೆ ಮೋದಿ ಹೆಸರಿನಲ್ಲಿ ಸುಲಭವಾಗಿ ಗೆದ್ದು ಬರ್ತಾರೆ. ಸೊ ಗೆದ್ದ ನಂತರ ಅವರು ನಿಷ್ಕ್ರಿಯ ಆಗುವಂಥದ್ದು ಇಲ್ಲಿವರೆಗೆ ನಾವು ನೋಡ್ತಾ ಬಂದಿದ್ದೀವಿ. ಸೊ ಇನ್ಮೇಲೆ ನಾವು ಅವರು ಕ್ರಿಯಾಶೀಲ ಆಗಬೇಕು ಮತ್ತು ಯಾವುದೇ ಸಂದರ್ಭದಲ್ಲೂ ನಿದ್ದೆ ಮಾಡಿ ನಾನು ಗೆದ್ದು ಬಿಟ್ಟಿದ್ದೀನಿ, ಆರಾಮಾಗಿ ತಂಪಾಡಿಗೆ ತಾವು ಇರುವಂತಹ ಪ್ರಕ್ರಿಯೆಗೆ ಇನ್ನು ಮೇಲೆ ನಾವು ಅವಕಾಶ ಕೊಡುವುದಿಲ್ಲ. ಪ್ರತಿ ಬಾರಿ ಮೋದಿ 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 ಅಂತ ಹೇಳಿ ಆ ನಂತರ ಆರಾಮಾಗಿ ಇದ್ದು ಬಿಡುವಂತ ಪ್ರಕ್ರಿಯೆಯಲ್ಲಿ ತೊಡಗಿದಂಥ ಎಂಪಿಗಳಿಗೆ ಎಚ್ಚರಿಕೆ ಕೊಡೋಗೋಸ್ಕರನೇ ನಾವು ಪ್ರತಿಯೊಬ್ಬ ಎಂಪಿಗೆ ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ. ಅದರಲ್ಲಿ ಕೇಂದ್ರ ಸರ್ಕಾರ ಅಂದ್ರೆ ಪಾರ್ಲಿಮೆಂಟ್ನಲ್ಲಿ ಏನ್ ಮಾಡಬೇಕು, ಕ್ಷೇತ್ರದಲ್ಲಿ ಏನ್ ಮಾಡಬೇಕು, ಈ ಎರಡು ಅಂಶಗಳನ್ನ ಇಟ್ಟು ಒಂದು ಮನವಿಯನ್ನ ಪ್ರತಿಯೊಬ್ಬರು 28 ಎಂಪಿಗಳಿಗೆ ನಾವು ಸಲ್ಲಿಸ್ತಾ ಇದ್ದೀವಿ. ಒಂದು, ಪಾರ್ಲಿಮೆಂಟ್ನಲ್ಲಿ ಆಗ್ರಹ, ಅಲ್ಲಿ ನೀವು ಪ್ರಶ್ನೆ ಕೇಳೋದಾಗ್ಲಿ ಅಥವಾ ಒತ್ತಾಯ ಮಾಡೋದಾಗ್ಲಿ ಮಾಡಬೇಕು ಅಂತನ್ನುವಂಥದ್ದು ನಾವು ಕೆಲವೊಂದು ಪಾಯಿಂಟ್ ಅನ್ನ ನಾವು ನಿಶ್ಚಯ ಮಾಡಿದ್ವಿ. ಮೊದಲನೇದು, ಸಮಾನ ನಾಗರಿಕ ಕಾನೂನು ಜಾರಿ ಆಗಬೇಕು, ಜನಸಂಖ್ಯಾ ನಿಯಂತ್ರಣ ಕಾನೂನು ಜಾರಿ ಆಗಬೇಕು, ಮತಾಂತರ ನಿಷೇಧ ಕಾನೂನು ಜಾರಿ ಆಗಬೇಕು, ಗೋಹತ್ಯ ಸಂಪೂರ್ಣ ನಿಷೇಧ ಆಗಬೇಕು, ಗೋವನ್ನ ರಾಷ್ಟ್ರೀಯ ಪ್ರಾಣಿಯಾಗಿ ಘೋಷಣೆ ಮಾಡಬೇಕು, ಮುಜರಾಯಿ ಇಲಾಖೆಯ ಏನು ದೇವಸ್ಥಾನಗಳ ಆದಾಯ ಇದೆ, ಆ ಆದಾಯ ಸಂಪೂರ್ಣ ಆಧ್ಯಾತ್ಮ ಮತ್ತು ಆ ದೇವಸ್ಥಾನಗಳ ಅಭಿವೃದ್ಧಿಗೋಸ್ಕರ ಮಾತ್ರ ಉಪಯೋಗಿಸಬೇಕು. ಸರ್ಕಾರ ಅದರಲ್ಲಿ 1 ರೂಪಾಯಿ ಕೂಡ ಕೈ ಹಾಕಬಾರದು ಅಂತನ್ನುವಂಥದ್ದು ಕೂಡ ಕಾನೂನು ಜಾರಿ ಆಗಬೇಕು ಅಂತನ್ನುವಂಥದ್ದು. ಇನ್ನು ಮುಸ್ಲಿಮರ ದರ್ಗಾ, ಮಸೀದಿ, ಚರ್ಚು, ದೇವಸ್ಥಾನಗಳು ಇವೆಲ್ಲ ರಸ್ತೆಯಲ್ಲಿ ಅಲ್ಲಲ್ಲಿ ಅತಿಕ್ರಮಣ ಮಾಡಿಕೊಂಡು ಕಟ್ಟಿದಂತಹದ್ದನ್ನ ಮುಲಾಜಿ ಇಲ್ಲದೆ ತೆಗೆದು ಹಾಕಬೇಕು. ಸೊ ಈ ವಕ್ಫ್ ಬೋರ್ಡ್ ಇವತ್ತು ಲೂಟಿ ಮಾಡ್ತಾ ಇರುವಂತಹ ವಕ್ಫ್ ಬೋರ್ಡ್ ಸಂಸ್ಥೆಯನ್ನೇ ರದ್ದು ಮಾಡಬೇಕು. ಸೊ ಈ ಅಂಶಗಳನ್ನ ನಾವು ಈ ಗೆದ್ದಂಥ ಎಂಪಿಗಳಿಗೆ ಒತ್ತಾಯ ಮಾಡ್ತಾ ಇದ್ದೀವಿ. ನೀವು ಪಾರ್ಲಿಮೆಂಟ್ನಲ್ಲಿ ಧ್ವನಿ ಎತ್ತಬೇಕು, ಪಾರ್ಲಿಮೆಂಟ್ನಲ್ಲಿ ಒತ್ತಾಯ ಮಾಡಬೇಕು, ಪಾರ್ಲಿಮೆಂಟ್ನಲ್ಲಿ ಒಂದು ವರ್ಷದೊಳಗೆ ಈ ಎಲ್ಲ ಕಾನೂನುಗಳ ರಚನೆ ಆಗುವ ಹಾಗೆ ಮಾಡಬೇಕು ಅಂತನ್ನುವಂಥದ್ದು ಒಂದು. ಇನ್ನು ಎರಡನೇದು ಕ್ಷೇತ್ರದಲ್ಲಿ ಪ್ರತಿಯೊಂದು MP ಕ್ಷೇತ್ರದಲ್ಲಿ ಸರ್ಕಾರಿ ಶಾಲೆ ಮತ್ತು ಸರ್ಕಾರಿ ಆಸ್ಪತ್ರೆ ಚೆನ್ನಾಗಿ ಆಗುವ ಹಾಗೆ ಆಗ್ಬೇಕು, ಅಭಿವೃದ್ಧಿಗೊಳಿಸ್ಬೇಕು, ಮಾಡರ್ನೇಟ್ ಮಾಡಬೇಕು. ಅದರಿಂದ ಏನೇನು ಆಗ್ತಾ ಇದೆ ಅನಾಹುತ ಅಂತಂದ್ರೆ, ಸರ್ಕಾರಿ ಶಾಲೆಗಳ ಡಲ್ ಆಗಿದ್ರಿಂದ, ಸರ್ಕಾರಿ ಶಾಲೆಗಳ ಯಾವುದೇ ರೀತಿಯ ಫೆಸಿಲಿಟೀಸ್ ಇಲ್ಲದೆ ಇದ್ರಿಂದ ಖಾಸಗಿ ಶಾಲೆಗಳ ಮೂಲಕ ವ್ಯಾಪಾರ ಆಗ್ತಾ ಇದೆ, ಲೂಟಿ ಹೊಡಿತಾ ಇದ್ದಾರೆ, ಡೊನೇಷನ್ ಹೆಸರಿನಲ್ಲಿ ಇವತ್ತು ಬಡವರು ರಕ್ತ ಹೀರ್ತಾ ಇದ್ದಾರೆ. ಅದೇ ರೀತಿ ಅದೇ ಮಾದರಿಯಲ್ಲಿ ಆಸ್ಪತ್ರೆಗಳು ಕೂಡ ಅಷ್ಟೇ. ಸರ್ಕಾರಿ ಆಸ್ಪತ್ರೆಗಳು ಯಾಕೆ ಹೋಗ್ತಾ ಇಲ್ಲ ಜನ ಅಂತಂದ್ರೆ ಅಲ್ಲಿ ಯಾವುದೇ ರೀತಿಯ ವ್ಯವಸ್ಥೆ ಇರಲ್ಲ, ಹಾಗಾಗಿ ಹೋಗ್ತಾ ಇದ್ದಾರೆ. ಸೊ ಎರಡನ್ನೂ ಕೂಡ ಆಸ್ಪತ್ರೆ ಮತ್ತು ಸರ್ಕಾರಿ ಆಸ್ಪತ್ರೆ ಮತ್ತು ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿಗೊಳಿಸಬೇಕು ಅಂತನ್ನುವಂಥದ್ದು ಒಂದು. ಇನ್ನು ಗದಗ ಈ ಜಿಲ್ಲೆಯಲ್ಲಿ ತಾಂಡ್ಯಗಳು ಅಂದ್ರೆ ಈ ಬಂಜಾರ ಸಮಾಜ, ಲಮಾಣಿ ಸಮಾಜ ತಾಂಡ್ಯಗಳಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಮತಾಂತರ ನಡೀತಾ ಇದೆ, ಕ್ರಿಶ್ಚಿಯನ್ರ ಮತಾಂತರ ನಡೀತಾ ಇದೆ. ಮಾನ್ಯ ಎಂಪಿಗಳೇ, ನೀವು ಪ್ರತಿಯೊಂದು ತಾಂಡ್ಯಕ್ಕೆ ಭೇಟಿ ಕೊಟ್ಟು ಕ್ರಿಶ್ಚಿಯನ್ರ ಮತಾಂತರವನ್ನ ತಡೆಯುವಂತ ಪ್ರಕ್ರಿಯೆ ನೀವು ಮಾಡಬೇಕು. ನೀವು ಬರೇ ಮೋದಿ ಹೆಸರಿನಲ್ಲಿ ಗೆದ್ದರಾಗುವುದಿಲ್ಲ, ಕ್ಷೇತ್ರದ ಸಂಬಂಧಪಟ್ಟಾಗೆ ಕಷ್ಟ ಸುಖವನ್ನ ಗಮನಿಸಬೇಕು ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ. ಇನ್ನು ಈ ನಿಮ್ಮನ್ನ ಗೆಲ್ಲಿಸಿದಂತ ಹಿಂದೂ ಕಾರ್ಯಕರ್ತರು, ಹಿಂದೂ ಸಂಘಟಕರ ಕೇಸ್ಗಳನ್ನ, ರೌಡಿ ಶೀಟನ್ನ ಅಥವಾ ಗುಂಡಾ ಆಕ್ಟ್ ಅನ್ನ ರದ್ದುಗೊಳಿಸುವ ಹಾಗೆ ನಿಮ್ಮ ಪ್ರಯತ್ನ ಆಗಬೇಕು ಅಂತನ್ನುವಂಥದ್ದು ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಇದರ ಜೊತೆಗೆ ಮಹದಾಯಿ ಎಷ್ಟು ವರ್ಷದಿಂದ ಹಾಗೆ ಜೋತಾಡ್ತಾ ಇದೆ. ನಿಮಗೇನಾದರೂ ಕಳಕಳಿ ವೇದನೆ ನೀರಿನ ಸಂಬಂಧಪಟ್ಟಾಗಿದ್ರೆ ಕಾಂಗ್ರೆಸ್ ಮೇಲೆ ಇನ್ಯಾರೋ ಮೇಲೆ ಆರೋಪ ಹಾಕದೆ ನೇರವಾಗಿ ಮಹದಾಯಿಯನ್ನ ಜಾರಿ ತರುವ ಹಾಗೆ ನಿಮ್ಮ ಜವಾಬ್ದಾರಿ, ಬಿಜೆಪಿಯ ಎಂಪಿಗಳ ಜವಾಬ್ದಾರಿ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಈ ಮುಜರಾಯಿ ಇಲಾಖೆಯಲ್ಲಿ ಬರುವಂತಹ ಲಕ್ಕೊಂಡಿ ಇರ್ಬೋದು, ಗದಗಿನ ವೀರನಾರಾಯಣ ಇರ್ಬೋದು, ತ್ರಿಕುಟೇಶ್ವರ ಇರ್ಬೋದು, ಇಂಥ ಅತ್ಯಂತ ಪ್ರಸಿದ್ಧವಾದಂತಹ ದೇವಸ್ಥಾನಗಳನ್ನ ಅಭಿವೃದ್ಧಿಗೊಳಿಸಬೇಕು ಅಂತನ್ನುವಂಥದ್ದು ಹೇಳ್ತೀನಿ. ಸೊ ಎಂಪಿಗಳಿಗೆ ಇನ್ನು ಮೇಲೆ ನಿದ್ದೆ ಮಾಡಿಸ್ಕೊಡುವುದಿಲ್ಲ, ಇನ್ನು ಮೇಲೆ ನಿಷ್ಕ್ರಿಯವಾಗಿ ನಾನು ಎಲ್ಲೋ ಉಳದೆ ಎಲ್ಲೋ ಓಡಾಡದೆ ಅಂತ ಅನ್ನೋದು ನಾವು ಬಿಡೋದಿಲ್ಲ ಅಂತನ್ನುವಂಥದ್ದು ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಸೊ ನಿಮಗೆ ಓಟ್ ಹಾಕೋದು, ನಿಮ್ಮನ್ನೇ ಗೆಲ್ಸೋದು ನಾವು. ಮೋದಿ ನಮಗೆ ನೇತೃತ್ವದಲ್ಲಿ ಮೋದಿ ಬೇಕಾಗಿದೆ, ಮೋದಿ ಅವಶ್ಯಕತೆ ಇದೆ, ಹಾಗಾಗಿ ನಿಮ್ಮನ್ನೇ ಗೆಲ್ಸೋದು. ಆದರೆ ಗೆದ್ದ ನಂತರ ಏನ್ ಮಾಡಬೇಕು ಅಂತನ್ನುವಂಥ ಕಂಡೀಷನ್ ಮನವಿಯನ್ನ ನಿಮಗೆ ಕೊಡ್ತಾ ಇದ್ದೀನಿ. ಕೊಲೆಯ ಸಂಬಂಧಪಟ್ಟ
ಸರ್ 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 ಒಂದು ನಿಮಿಷ.
22ನೇ ತಾರೀಕು ಕಾರ್ಯಕ್ರಮ ಏನು ಸರ್ ಪ್ರತಿಭಟನೆ?
22 ಇಡೀ ರಾಜ್ಯಾದ್ಯಂತ DC ಆಫೀಸ್ಗೆ, ಗವರ್ನರ್ಗೆ ನಾವು DC office ಮೂಲಕ ಗವರ್ನರ್ಗೆ ಮನವಿಯನ್ನು ಕೊಡ್ತಾ ಇದ್ದೀವಿ. ಒಂದು ಎಚ್ಚರಿಕೆ, ಇಡೀ ರಾಜ್ಯದಲ್ಲಿ ಹಿಂದೂ ವಿರೋಧಿ ಸರ್ಕಾರ ಇದೆ. ಈ ಸರ್ಕಾರಕ್ಕೆ ಧಿಕ್ಕಾರ ಹೇಳಬೇಕಾಗಿದೆ, ಈ ಸರ್ಕಾರವನ್ನು ಬರ್ಖಾಸ್ತು ಮಾಡಬೇಕಾಗಿದೆ, ಈ ಸರ್ಕಾರವನ್ನ ಗವರ್ನರ್ ಮೂಲಕ ರಾಷ್ಟ್ರಪತಿ ಆಡಳಿತ ತರುವ ಪ್ರಕ್ರಿಯೆ ಆಗಬೇಕಾಗಿದೆ. ಅಷ್ಟು ಓಲೈಕೆಯ ಹಿನ್ನೆಲೆಯಲ್ಲಿ ಇವತ್ತು ಮುಸ್ಲಿಂ ಕಿಡಿಗೇಡಿಗಳು ಕುಣಿದಾಡ್ತಾ ಇದ್ದಾರೆ, ಅವರಿಗೆ ರಕ್ಷಣೆ ಸಿಗ್ತಾ ಇದೆ. ಕಾರಣ ಕಾಂಗ್ರೆಸ್. ಎಲ್ಲಿವರೆಗೆ ಕಾಂಗ್ರೆಸ್ ಸರ್ಕಾರ ಇರುತ್ತೆ ಅಲ್ಲಿವರೆಗೆ ಹಿಂದೂಗಳಿಗೆ ಭದ್ರತೆ ಇಲ್ಲ, ಹಿಂದೂಗಳ ಸುರಕ್ಷತೆ ಇಲ್ಲ, ಹಿಂದೂ ದ್ರೋಹಿಗಳ ಇವತ್ತು ಕಾಂಗ್ರೆಸ್ ಸರ್ಕಾರ. ಇವತ್ತು ಕಾಂಗ್ರೆಸ್ ಹುಟ್ಟಿದಾಗ ಬ್ರಿಟಿಷರ ಪರವಾಗಿರುವಂತಹ ಕಾಂಗ್ರೆಸ್ ಹುಟ್ಟಿತ್ತು. ಸ್ವಾತಂತ್ರ್ಯ ಬಂದ ನಂತರ ಮುಸ್ಲಿಂ ಪರವಾಗಿ ಕಾಂಗ್ರೆಸ್ ಇದೆ. ಆಕೆ ನಿರಾಕರಣೆ ಆದ ತಕ್ಷಣನೇ ಕೊಲೆ ಮಾಡಿಬಿಡೋದಾ? ಕೊಲೆ ಯಾಕೆ ಮಾಡ್ತಾರೆ? ಇಲ್ಲೂ ಅಷ್ಟೇ ಈ ಅಪೂರ್ವದ ಘಟನೆ ಎಂತ ಭಯಾನಕ ಇದೆ. ಎರಡನೇ ಮದುವೆ ಗೊತ್ತಾಗದೆ ಮೊದಲನೇ ಮದುವೆ ಗೊತ್ತಾಗದೆ ಎರಡನೇ ಮದುವೆ ಮಾಡ್ಕೊಂಡ್ಲು. ಇವಳಿಗೆ ಗೊತ್ತಾದ್ಮೇಲೆ ಬಿಟ್ಟ ನಂತರ ಕೊಲೆ ಮಾಡೋದಾ? ಇದು ಕ್ರೌರ್ಯ, ಮುಸ್ಲಿಂ ಕ್ರೌರ್ಯ, ಇದು ಮುಸ್ಲಿಮರ ಕ್ರೌರ್ಯ ಅಂತ ಅನ್ನುವಂಥದ್ದು ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಕಾಫಿರ್, ಕಾಂಗ್ರೆಸ್, JDS, BJP ಏನೂ ಇಲ್ಲ. ನಾನ್ ಮುಸ್ಲಿಮ್ಸ್ ಅಂತನ್ನುವಂಥವ್ರು ಯಾರಿದ್ದಾರೆ ಅವರೆಲ್ಲ ಕಾಫಿರು. ಕಾಫಿರ್ ಏನ್ ಮಾಡು? ಒತ್ತಾಯ ಮಾಡು, ಇಸ್ಲಾಂಗೊಳಿಸು, ಮತಾಂತರ ಮಾಡು, ಮಾಡ್ಲಿಲ್ಲ ಕೊಲೆ ಮಾಡು ಅಂತ ಹೇಳುತ್ತೆ ಇಸ್ಲಾಂ ಹೇಳುತ್ತೆ. ಎಸ್ ಸರ್, ಧನ್ಯವಾದ.